ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 22ರ ಸಾಲಿನ ಪೇಟೆಯಲ್ಲಿ ಇಂದು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ 2023ರ ನೂತನ ವರ್ಷದ ಹೊಸ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಲಾಯಿತು. ನಂತರ ಮಾತನಾಡಿದ ರಾಜ್ಯ ಕಾರ್ಯದರ್ಶಿ ರಾಜೇಂದ್ರ ಬಾಬು, ಹೊಸ ವರ್ಷವನ್ನು ಪ್ರತಿಯೊಬ್ಬರೂ ಸಂತೋಷದಿಂದ ಸ್ವಾಗತಿಸಿಕೊಂಡಿದ್ದಾರೆ. ನೂತನ ವರ್ಷವು ಎಲ್ಲರ ಬಾಳಿನಲ್ಲಿ ಸುಖ, ಸಮೃದ್ಧಿ, ಸಂತೋಷ, ಸಡಗರ ತರಲೆಂದು ಶುಭ ಕೋರಿದರು. ನಮ್ಮ ಸಂಘಟನೆಯಿಂದ ವಿತರಿಸುವ ಕ್ಯಾಲೆಂಡರ್ನಲ್ಲಿ ಸ್ಥಳೀಯ ಹಬ್ಬದ ಉತ್ಸವ, ಜಾತ್ರೆಗಳ ದಿನಾಂಕಗಳನ್ನು ನಮೂದಿಸಿದ್ದು ಸ್ಥಳೀಯರಿಗೆ ಹೆಚ್ಚಿನ ಮಾಹಿತಿ ಸಿಗಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ರಾಜೇಂದ್ರ ಬಾಬು, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಶ್ರೀಕಂಠ, ಜಿಲ್ಲಾ ಉಪಾಧ್ಯಕ್ಷರು ರಾಮಾಂಜಿನಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿ ಸೀನಾ, ಜಿಲ್ಲಾ ಖಜಾಂಚಿ ನಾಗೇಂದ್ರ ಬಾಬು, ಜಿಲ್ಲಾ ಕಾರ್ಯದರ್ಶಿ ಶ್ರೀನಾಥ್ ಕೆಎಂ, ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ಸಿಎಚ್, ಉಪಾಧ್ಯಕ್ಷ ಅನಿಲ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಮಧು, ಖಜಾಂಚಿ ಗೋವಿಂದರಾಜು, ಯುವ ಘಟಕ ಅಧ್ಯಕ್ಷ ಮಂಜುನಾಥ್, ಸಂಚಾಲಕ ಶ್ರೀನಿವಾಸ್, ಸಂಘಟನಾ ಕಾರ್ಯದರ್ಶಿ ಶ್ರೀರಾಮ್ ಅಣ್ಣ, ಕಾರ್ಯದರ್ಶಿ ರಮೇಶ್, ಕಾರ್ಯದರ್ಶಿ ಶಶಿಕುಮಾರ್, ತಾಲೂಕು ಕಾರ್ಮಿಕರ ಘಟಕ ಅಧ್ಯಕ್ಷ ಬಸವರಾಜ್, ತಾಲೂಕು ಅಲ್ಪಸಂಖ್ಯಾತರ ಘಟಕ ಅಧ್ಯಕ್ಷ ನವಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗೆ ಇರಿ ಸರ್, ಒಂದು ನಿಮಿಷ.
చిన్న ఉండే ఒకటి కనపడలేదే.
ಹಾಗೆ ಇರ್ರಿ, ಒಂದು ನಿಮಿಷ, ಒಂದು ನಿಮಿಷ ಇರ್ರಿ. ಹಾಗೆ ಇರ್ರಿ ಒಂದು ನಿಮಿಷ.
ಭೀಮ್ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಕಾರ್ಯದರ್ಶಿಯಾಗಿ ರಾಜೇಂದ್ರ ಬಾಬು ಮಾತಾಡ್ತಾ ಇರೋದು. ಏನು ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು ಚಿಂತಾಮಣಿ ತಾಲೂಕಲ್ಲಿ ಇದು ಮೊದಲನೇ ವರ್ಷ ಅಂತ ಹೇಳ್ತಾ ಇದ್ದೀನಿ. ಹಾಗೂ ಮೊನ್ನೆ ಡಿಸೆಂಬರ್ 6ರಂದು ಪರಿನಿರ್ವಾಣ ದಿನ ಅಂಗವಾಗಿ ಹಾಗೂ ಜನವರಿ 1ರಂದು ವಿಜಯ ಕೊರೆಗಾಂವ್ ವಿಜಯೋತ್ಸವ ಹಾಗೂ ಈ ಏಪ್ರಿಲ್ 14ನೇ ತಾರೀಕು ಅಂಬೇಡ್ಕರ್ ಜಯಂತಿ ಏನು ನಾವು ಆಚರಣೆ ಮಾಡ್ತೀರೋ ಪ್ರತಿಯೊಂದು ದಿನ ಸಹ ನಮ್ಮ ಅಂಬೇಡ್ಕರ್ಗೆ ನಾವು ಹಬ್ಬನೇ ಅಂತ ಅಂದ್ಕೊಂಡು ನಾವು ಇದು ಮಾಡ್ತಾ ಇದ್ದೀವಿ. ಅದೇ ಇದರಲ್ಲಿ ಪ್ರತಿ ವರ್ಷ ಮಳೆ ಬೆಳೆ ಹಾಗೂ ರೈತರು ಮಾಡ್ತಾ ಇರ್ತಕ್ಕಂಥ ಎಲ್ಲ ಇದು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾವು ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಜೈ ಭೀಮ್. ನಾನು ಚಿಂತಾಮಣಿ ತಾಲೂಕಿನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ. ಏನು ಇವತ್ತು ನಾವು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಡೆಯಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಮೊದಲನೇ ವರ್ಷ. ಆದರೆ ಇನ್ನು ಮುಂದೆ ಯಾವಾಗೂ ವರ್ಷ ವರ್ಷವೂ ನಾವು ಇದೇ ರೀತಿ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತೀವಿ. ಎಲ್ಲೇ ಏನೇ ಇರಲಿ, ನಮ್ಮ ಒಂದು ಸ್ವಾಭಿಮಾನಿ ಸೇನೆ ಆ ಕಷ್ಟಗಳಿಗೆ ಪ್ರತಿಯೊಂದಕ್ಕೂ ನಾವು ಸ್ಪಂದಿಸ್ತೀವಿ. ಯಾವುದೇ ಕಷ್ಟ ಇರಲಿ, ಅದಕ್ಕೆ ನಮ್ಮ ನಂಬರ್ ತಗೊಂಡು ನಮ್ಗೆ ಕಾಲ್ ಮಾಡಿದ್ರಾಗನ ನಾವು ಅದಕ್ಕೆ ಸ್ಪಂದನೆ ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಒಂದೇ ತಿಳಿಸೋದು, ನಮ್ಮ ಸಂಘಟನೆ ಪ್ರತಿಯೊಬ್ಬ ಕಾರ್ಯಕರ್ತರು ಧೈರ್ಯವಾಗಿ ಪ್ರತಿಯೊಂದರಲ್ಲೂ ನಾವು ಮುಂದೆ ಇರ್ತೀವಿ. ಜನಗಳಿಗೆ ಸಹಾಯ ಮಾಡೋದಕ್ಕೆ, ಜನಗಳಿಗೋಸ್ಕರ ನಾವು ಯಾವುದೇ ಕಾರ್ಯಕ್ರಮಗಳಿಗೆ ಆಗಲಿ, ಎಲ್ಲೇ ಎಲ್ಲೇ ಕಷ್ಟ ನಷ್ಟ ಆಗಲಿ ಅಲ್ಲಿ ನಾವು ಇರ್ತೀವಿ. ಜೈ ಅಂಬೇಡ್ಕರ್.
ಇವತ್ತು ನಮ್ಮ ರಾಜು ಅವರು ಒಳ್ಳೆ ಕಾರ್ಯಕ್ರಮನ, ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮನ ಮಾಡಿದ್ದಾರೆ. ನಮ್ಮ ಸಮಾಜಕ್ಕೆ, ನಮ್ಮ ಸಮುದಾಯಕ್ಕೆ ಒಳ್ಳೆ ಅರ್ಥಪೂರ್ಣವಾದಂಥ ಒಂದು ಕೊಡುಗೆ ಕ್ಯಾಲೆಂಡರ್ನ ಕೊಡ್ತಾ ಇದ್ದಾರೆ. ಅವರಿಗೆ ಇದೇ ರೀತಿ ಒಳ್ಳೆ ಕಾರ್ಯಕ್ರಮಗಳು ಮಾಡಿ ನಮ್ಮ ಸಮುದಾಯಕ್ಕೆ ಒಳ್ಳೆ ಸಮಾಜ ಸೇವೆ ಮಾಡ್ಬೇಕಂತ ಅಂದ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಮನವಿ ಮಾಡ್ತಾ, ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣ ಮಾಡಿದೆ ಅಂತ ಅವರಿಗೆ ನಾವು ಕೃತಜ್ಞತೆಯನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ.